ಹಾ, ಇಲ್ಲಿ ನಮ್ ಸೋದರತ್ತೆ ಬಂದ್ರು ನೋಡಿ ಗೈಸ್.
ಪರಮ ಪತಿವ್ರತೆಯು ಮರು
ನಾ ಬರದ.
ಯಾವ ಪತಿವ್ರತೆ ಅಲ್ವಾ?
ನಿನ್ ಹೆಂಡ್ತೇನು ಎಲ್ಲಿದ?
ಕ್ಯಾಮ್ರಾ ನೋಡ್ಕೊಂಡ್ರಿ ಪ್ರಾಕ್ಟೀಸ್ ಮಾಡ್ತೀರಲ್ವಾ?
Yes yes.
ನಾನೇನ್ ನಿನ್ ಮಗಳೇ ಅಲ್ವಾ?
ಅದೇನು
ಇವ್ ನೋಡಿ, ಇವನ್ ಮುಖ ನೋಡಿ. ನೀನ್ ಹೆಣ್ ಕೊಡೋದಿಲ್ಲ ತಾನೆ ನಾನ್ ಮದುವೆ ಆಗಿರೋದು. ಬೇರೆ ನೋಡಿ ಗೈಸ್ ಇಲ್ಲಿ.
ಲಗ್ನ ಆಗಿಲ್ಲ, ಕೂನಿಲ್ಲ ಮಗಳ.
ಹೂ
ಅಂತ ಆಪ್ಸೋಳ ಮಕ್ಕಳಾದ್ರು ನೀವೆಲ್ಲ.
ಅಲ್ಲ, ಎಂತ ಹುಚ್ಚ ಬರ್ದೇನೋ ನೀವೊಬ್ಬ ನಾಲ್ಕ್ ಜನ ಓದ್ತಿದ್ದೇವ್ ನೋಡಿ ಗೈಸ್. ಹಳ್ಳಿ ಕಡೆ ಹಿಂಗೆ ಮೂರೇನ್ ನಾಲ್ಕ್ ಜನ ಏನು ಹೋಗ್ತಾ ಇರೋದು. ಇವ್ರು ಹಾಕೊಂಡ್ ತಿಂತಿದಾರ ನೋಡಿ ಗೈಸ್ ಇಬ್ರು. ಯಾರೋ ಹೊಲ್ದಂತ ಕಬ್ಬು ತುಡು ಮಾಡ್ಕೊಂಡ್ ಬಂದ್ ತಿಂತವ್ರೆ ಗೈಸ್. ಬಾಯ ನೀರ್ ಕಟ್ಟಿದ್ದಾವ ಗೈಸ್, ಹಂಗೆ ಬರ್ತಾ ಇದೆ. ಇವನೇ ನೋಡಿ ಹಿಡ್ಕೊಂಡ್ ಬಿಡುತ್ತಾನೆ ಉರಿತಿದೆ ಗೈಸ್. ಹಾಕ್ತೀನಿ, ನೀವ್ ಹೆಂಗ್ ಹೆಂಗ್ ಕೂತೀರಿ ಎಲ್ಲ ತಕೊಂಬಂದಿದಾರೆ ಗೈಸ್. ಇವನು ತಕೊಂಬಂದವನೇ, ಅವನು ತಕೊಂಬಂದ. ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ರು ಹೇಗಿದ್ದಾರೆ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel. So ಇವರೇ ನೋಡಿ ನಮ್ಮಪ್ಪ. ಹಾಯ್ ಹೇಳಪ್ಪ.
ಹಾಯ್.
ಒಂದ್ ಡೈಲಾಗ್ ಹೇಳ್ತಾರೆ ನೋಡಿ ಇವಾಗ. ಕ್ಯಾಮ್ರಾ
ಕೆಕ್ಕರಿಸಿ ಗೆಲ್ಲಲಾರೆ
ಏನ್ ಗೆಲ್ತೀಯ?
ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನನ್ನನ್ನು ಗೆಲ್ಲಲಾರೆ.
ಹಾ ಬರ್ಲೆ, ಹಾ ಬರ್ಲೆ.
ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯು ಮರು
ನಾ ಬರದ.
ಯಾವ ಪತಿವ್ರತೆ?
ಪರಮ ಪತಿವ್ರತೆಯು
ಒಂದು ಒಂದು ನೋಡ್, ನಮ್ಮ ಅವ್ವ ಹೇಳ್ತಿದ್ದಾಳ ನೋಡಿ ಗೈಸ್
ಪ್ರೇಮ ಅಂತ ಹೇಳ ಹೇಳ್ತಿದ್ದಿಲ್ಲ ಮಾತು.
ಈಗ ಹ್ಯಾಂಗ ಹ್ಯಾಂಗ ತಿರುಗಿ ಬರೋದು?
ಅಲ್ಲಿ ನಾಟಕದಲ್ಲಿರೋ ಡೈಲಾಗು ನಮ್ಮ ಅಪ್ಪನ್ಕಿಂತ ನಮ್ಮ ಅವನೇ ಬಾಯ್ಟ್ ಮಾಡಿದಾಳ ಅನ್ಸುತ್ತ.
ಹಾ,
ಕ್ಯಾಮ್ರಾ ನೋಡ್ಕೊಂಡ್ರಿ ಪ್ರಾಕ್ಟೀಸ್ ಮಾಡ್ತೀರಲ್ವಾ?
Yes yes.
ನಮ್ಮ ಅಪ್ಪ ಇಂಗ್ಲಿಷ್ ಮಾತಾಡ್ತಿದಾರೆ ಗೈಸ್. ಇವ್ನ್ ನೋಡಿ, ಇವನ್ ಮುಖ ನೋಡಿ.
ಏನ್ ಅಸಹ್ಯ ಮಾಡ್ತೀವ ಮರ, ಹೋಗಿ ನೀ ಕಡೆ.
ಗೊತ್ತಾ ಅಸಹ್ಯ ಮಂದಿ ಹೇಳ್ತಾರ.
ಇವಾಗ
ಕೂಡ ನಾನು ಹೊಡಿತೀನಿ.
ಇವನ್ ಕೈಗೆ ಏನಾರ ಗಾಡಿ ಸಿಕ್ತ ಅಷ್ಟೇ ಕತೆ ಗೈಸ್. ಈ ಗಾಡಿ ಕತೆ ಏನೋ ನಮ್ಮಪ್ಪ ಇಲ್ತಾನ ತೊಳ್ಕೊಂಡ್ ಬಂದಿದ, ಇವನ್ ಕೈ ಸಿಕ್ಕರೆ ಎರಡೇ ದಿನದ ಕಲಾಸ್ ಮಟಾಶ್ ಆಗ್ಬಿಡುತ್ತೆ ಅದು.
ಬೆಳಗ್ಗೆ ಹೊಡ್ಕೊಂಡ್ ಬರ್ನು ಏನು?
ನೋಡಿ ಗೈಸ್, ಇಲ್ಲಿ ಆರ್ ಸಿ ಬಿ ಜೆರ್ಸಿ ಹಾಕವನೆ. ಬೇರೆ ನೋಡಿ ಗೈಸ್, ಇಲ್ಲಿ ಮುಂದ್ಗಡೆ ಬಂದವರು ನೋಡ್ಕೊಳ್ಳಿ ಅಂತ.
ಮಿರರ್ ಹಾಕೋ ಗೊತ್ತಾಕುವನು ಅವ್ರಿಗೆ ಗೊತ್ತಿಲ್ದರಿಗೆ.
ಅಲ್ಲ, ಮುಂದ್ಗಡೆ ಬಂದವರು ನೋಡ್ಕೊಳ್ಳಿ ಅಂತ. ಸೊ ಗೈಸ್, ಇಲ್ಲಿ ಹೊಲಕ್ ಬಂದೆವು. ಈ ಕಬ್ಬು ಹಚ್ಚಿದೆವು ಇಲ್ಲಿ. ಹುಂಚಿನ ಗಿಡ ನೋಡಿ ಗೈಸ್, ಎಷ್ಟು ದೊಡ್ಡದಿದೆ, ಸಿಕ್ಕಾಪಟ್ಟೆ ಹುಂಚಿಕಾಯಿ ಆಯ್ತು. ಇವಾಗ ಹೂ ಬಿಟ್ಟಿದೆ ನೋಡಿ ಇಲ್ಲಿ. ಹೂ
ಮಲ್ಲು ಮೇಲ್ಗಡೆ ಐತಲ್ಲ.
ಹೂ ಹೆಂಗ್ ಬಿಟ್ಟಿದೆ ನೋಡಿ, ಸಖತ್ತಾಗಿ ಬಿಟ್ಟೈತಿ. ನಮ್ ತಾತರ ಅಪ್ಪರ ತಡಿಗಿವು. ಹ್ಮ್, ಅವ್ರು ಇವ್ರು ಹಾಕೊಂಡ್ ತಿಂತಿದಾರ ನೋಡಿ ಗೈಸ್ ಇಬ್ರು ತಿಂತಾರೆ
ಏ, ಅದು ಹುಣ್ಸೆ ಹಣ್ಣು ಮಾರಾಯ, ಗಿಡದ ತಿನ್ನಕೇನು ಎಲ್ಲೈತಲ್ಲಿ ಗಿಡದಲ್ಲಿ ತಿನ್ನಕ್ಕೆ.
ನೋಡಿ ಗೈಸ್. ಇಲ್ಲೊಂದ್ ಬಿದ್ದು, ಏ ಇಲ್ಲಿ ಚೆನ್ನಾಗಿದೆ ಹುಡುಗರು, ಏ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ನೋಡಿ ಗೈಸ್. ಬಾಯ ನೀರ್ ಕಟ್ಟಿದ್ದಾವ ಗೈಸ್, ಹಂಗೆ ಬರ್ತಾ ಇದೆ. ಇವನೇ ನೋಡಿ, ಇವನ್ ಬಾಯಿ ನೋಡಿ ಗೈಸ್.
ಮಳೆ ಬಂದಿದೆ, ಫುಲ್ ನೀರ್ ನಿಂತ್ಕೊಂಡೈತಿ ಹೊಲದಲ್ಲಿ.
ಬರ್ರೆ ಹೊಡೆದಿತ್ತಪ್ಪ ಇಲ್ಲಿ ಒಳ್ಳೆ ಕಿತ್ತಾಡೋದು ತುಂಬಿತಪ್ಪ ನೀರು.
ಸಾಕಾದಾಗ ಮಳೆ ಬಂದಿದೆ ಗೈಸ್. ಟೂ ಡೇಸ್ ಏಕಟ ಬಂತು. ಸೊ ಫುಲ್ ತುಂಬಿ ಹೋಗಿದೆ ನೋಡಿ. ಇದು ಕಬ್ಬು ಹಚ್ಚಿರೋದು ಗೈಸ್, ನೋಡಿ ಹೆಂಗಿದೆ ಅಂತ. ಇಷ್ಟೊಂದು ಬೆಳೆದಿದೆ ಇವಾಗ. ಮಳೆ ಬಂದೈತಿ, ನೀರ್ ಬಿಟ್ಟಿಲ್ಲ, ಇಲ್ಲ ನೀರ್ ಬಿಡ್ಬೇಕಾತಿತ್ತು ಇದಕ್ಕೆ.
ಗೊಬ್ಬರವ
ಗೊಬ್ಬರ ಗೊಬ್ಬರ ಹಾಕ್ಯಾರ? ಗೊಬ್ಬರ ಇನ್ನೂ ಹಾಕಿಲ್ಲ ಅನ್ಸುತ್ತೆ.
ಹಾಕ್ಬೇಕಲ್ಲ ಇನ್ನೇನು, ಇನ್ನು ಹೈಟ್ ಆಗುತ್ತೆ.
ಹಾಕ್ ಹಾಕ್ಬೇಕು ಆಕ್ಚುಲಿ ಹಾಕ್ಬೇಕು.
ನೈಟ್ ಆದ್ರೆ ಒಳಗೆ ನುಗ್ಗಕ್ಕಾಗಲ್ಲ ಏನಿಲ್ಲ.
ಚೆನ್ನಾಗಿದೆ ಚೆನ್ನಾಗಿದೆ ನೋಡಿ ಗೈಸ್. ಅವಾಗಿಂದ ಬಾಚ್ಕೊಳ್ಳೋದು ಎಲ್ಲ ತಕೊಂಬಂದಿದ್ದಾರೆ ಗೈಸ್. ಇವನು ತಕೊಂಬಂದವನೇ, ಅವನು ತಕೊಂಬಂದವನೇ.
ಇಲ್ಲಿ
ಹಿಡ್ಕೊಂಡ್ ಬಿಡುತ್ತಾನೆ ಉರಿತಿದೆ. ಮಾತಾಡಪ್ಪ.
ಎಂತ ಆಪ್ಸೊಳ ಮಕ್ಕಳಾದ್ರು ನೀವೆಲ್ಲ.
ಅಲ್ಲ ಎಂತ ಹುಚ್ಚ.
ಆಪ್ಸೊಳ ಮಕ್ಕಳು ಅಂದ್ರೆ ಅದೇ ನಡಿ.
ಬಾ ಬಾವಿ ನೋಡ್ಕೊಂಬರಮ್ಮ. ಬಾ, ಕೆಳಗಡೆ ಹಳ್ಳ ಇದೆ ಗೈಸ್. ನಮ್ಮೂರ್ ಕೆರೆಯಿಂದ ಇಲ್ಲಿ ನೀರ್ ಬರುತ್ತೆ ಹಳ್ಳದಿಂತ್ರ. ಸೊ ಅಲ್ಲಿ ಅದ್ರ ಪಕ್ಕದಲ್ಲೇ ಬಾವಿ ಹೊಡೆದಿದ್ದಾರೆ. ಸೊ ಬನ್ನಿ ನೋಡ್ಕೊಂಬರಮ್ಮ. ಇದು ನಮ್ಮ ಹೊಲ ಅಲ್ಲ ಗೈಸ್, ನಾವು ಮಾಡಿರೋದು ಹೊಲ ಇದು. ನಮ್ಮಪ್ಪ ಅದು ಮಾಡಿದಾರ ಹೊಲ. ಸೊ ಇದು ಮಾಡಿರೋ ಹೊಲ ಗೈಸ್. ಆಮೇಲೆ ನಮ್ಮ ಹೊಲ ಅನ್ಕೊಂಡ್ಬಿಟ್ಟಿರತ್ನಿ. ನೀರು ಎರಡ್ ನಿಮಿಷಕ್ಕೆ ಸೆಕೆಂಡ್ ನೀರ್ ಇಳಿತಿದೆ ಗೈಸ್, ಅಷ್ಟೊಂದ್ ಬಿಸಿಲಿದೆ, ಸಕ್ಕತ್ ಬಿಸಿಲೈತಿ. ಬನ್ರಿಪ್ಪ ಬನ್ರಿ. ಇವನಿಗೆ ಕಬ್ಬು ತಿನ್ಬೇಕನ್ಸಿದೆ ಗೈಸ್, ಬಟ್ ಅದ್ರ ಇವಾಗಿಲ್ಲ.
ಅಲ್ಲೈತ್ ನರಿ ಲೋಟ್ರಿ ನಾನು ನೋಡಿದ್ವಿ.
ಎಲ್ಲಿ ಏನಂತಾರೆ ಗುರು ಆ ಕಲ್ಲಿಗೆ?
ಇದಾ ಕಲ್ಲು ಅಂತಾರೆ.
ಹ್ಮ್, ಸೀಮೆಗಲ್ಲು ಅಂತಾರೆ.
ಸೀಮೆಗಲ್ಲು ಅಂದ್ರೆ ಏನು?
ಹೇಳ್ಬೇಟ ಕಲ್ಲು ಅಂತಾರ, ಇದಕ್ಕೂ ಕಲ್ಲು ಅಂತಾರಪ್ಪ.
ಇನ್ನೇನು ಅನ್ಬೇಕು?
ಆ ಸೀಮೆಗಲ್ಲದು
ಸೀಮೆಗಲ್ಲು ಅಂದ್ರೆ ಅದ್ರ ಏನ್ ಅರ್ಥ ಹೇಳು ಗೊತ್ತು.
ಏ ಅದ ಅರ್ಥ ಹೇಳೋ ಸೋಮಣ್ಣ.
ಅವನ್ ನೀನ್ ಹೇಳು, ನೀನಾರು ಕೇಳ್ದಾರು.
ಅಪ್ಪ ಸೀಮೆಗಲ್ಲು ಅಂದ್ರೆ ನಮ್ಮ ಹೊಲ ಇಲ್ತಾನೆ ಇದೆ ಅಂತ ಅವಾಗ ಹಾಕ್ತಿದ್ರು ಬೌಂಡ್ರಿ ತರ.
ಹ್ಮ್ ಮೆತ್ತಿರೋದ ಅದು, ಮಂಗ್ಸಿರೋದದು.
ಏ ದೋಸ್ತ, ಒತ್ತಾನಿಯ ವಿಡಿಯೋ ಬಿಡ್ಬಾರ್ದು. ಯಾಕೆ ಗೊತ್ತ ನಿಮ್ಗೆ?
ಮಂಡ್ಯದ ಗಂಡು
ಹ್ಞೂ, ಮಾಡು ಮಾಡು, ಇಲ್ಲಿ ವಿಡಿಯೋ ಮಾಡು ಇವಾಗ.
ಏನ್ ಹೇಳ್ತಿದ್ದಲ್ಲೋ ಹೇಳು.
ಒಳಗ್ ನುಗ್ಗಿ ಎಲ್ಲ ಹಾಕಕ್ಕಾಗಲ್ಲ.
ಇವಾಗ ಹಾಕ್ತಾರ ಅನ್ಸುತ್ತೆ ಗುರು ಮಳೆ ನಿಂತ ಮೇಲೆ. ಅಲ್ಲಿದಿಂತ್ರ ಈ ಕಡೆ ಉಣುತ್ತ, ಇಲ್ಲಿದಿಂದ ಈ ಕಡೆ ಉಣುತ್ತ. ಬೆಂಗಳೂರಿಗೆ ನಮ್ ತಮ್ಮ ಮತ್ತ ಇವ್ರು ವಿಡಿಯೋ ಮಾಡುವಾಗ ಮಾಡಕ್ ಹೋದಕರ ಎಲ್ಲೋ ಚರಂಡಿಯಲ್ಲಿ ಬಿಸಾಕ್ ಬಿಟ್ಟಿದ್ರು ಈ ಫೋನು. ಸೊ ಹೋಗಿದ್ದ ಐಫೋನ್ ಬರ್ತಿತ್ತು ಗೈಸ್. ಏನ್ ಮಾಡೋದು, ಮಿಸ್ ಆಯ್ತು. ಸಖತ್ತಾಗಿದೆ ಬಾವಿ. ರಿಂಗ್ ಹಾಕಿದ್ದಾರೆ ಗೈಸ್, ಮಣ್ಣೆಲ್ಲ ಬೀಳ್ಬಾರ್ದು ಅಂತ. ಯಾಕ ಹಳ್ಳ ಇದೆಯಲ್ಲ, ನೀರ್ ಹರ್ಕೊಂಡು ಹೋಗುತ್ತೆ ಇಲ್ಲಿ ಪಕ್ಕದಲ್ಲಿ. ಸೊ ಅದ್ರ ಸಲುವಾಗಿ ನೋಡಿ ಹಳ್ಳ ಇದು, ಇಲ್ಲೆಲ್ಲ ನೀರ್ ಹರಿಯುತ್ತೆ ಮಳೆಗಾಲದಲ್ಲಿ. ಸೊ ಇವಾಗ ನೀರಿಲ್ಲ ಗೈಸ್, ಬೇಸಿಗೆ ಟೈಮಲ್ಲಿ ಕೆರೆಯಲ್ಲಿ ನೀರು ಕಡಿಮೆ. ಸೊ ಇಲ್ಲಿ ಹಳ್ಳ ಎಲ್ಲಾರೆಲ್ಲ ಕೊಡೋ ಬಾವಿ ನೋಡಿ ಇಲ್ಲಿ ಮಾಡಿದ ಹೊಲದಲ್ಲಿ ಬಾವಿ ನೋಡಿ ಹೆಂಗಿದೆ ಅಂತ. ರಿಂಗ್ ಹಾಕಿದ್ದಾರೆ ನೋಡಿ ಸುತ್ತ ಎಲ್ಲ.
ಹಿಂಗೆ ಹಾಕ್ತೀನಿ, ನೀವ್ ಹೆಂಗ್ ಹೆಂಗ್ ಕೂತೀರಿ. ಆ, ನಮ್ ಯೂಟ್ಯೂಬ್ ಚಾನಲ್ ನೋಡ್ತಿದಾರಂತ ಗೈಸ್ ಇವ್ರು. ಸೊ ಹಾಯ್,
ಆಯ್.
ಏನ್ ಸಮಾಚಾರ ಗೈಸ್?
ಏನಿಲ್ಲ ಅಣ್ಣ.
ಇವ್ರು ಯಾರೋ ಹೊಲ್ದಂತ ಕಬ್ಬು ತುಡು ಮಾಡ್ಕೊಂಡ್ ಬಂದ್ ತಿಂತವ್ರೆ ಗೈಸ್.
ಕಬ್ಬು ಹಚ್ಚದವ್ರಿ ನಾವೇ.
ನೀವೇ ಹಚ್ಚಿರ್ಬೇಕು, ಅವ್ರು ಬೈತಾರ ಕಬ್ಬಿನ ಪಡ್ದವ್ರು.
ಏ ಅಣ್ಣ,
ಕಬ್ಬು ತುಡು ಮಾಡ್ಕೊಂಡ್
ನಾನ್
ಚಾಚಮಾ ಹಾಕೋಣ.
ಹ್ಮ್
ಇದು ಬರ್ತದ, ದೇವ್ ಕಾಣಿಸ್ತದ. ಚಾಚ್ಮಾ ಹಾಕೊಳ್ಳೋಣ ದೇವ್ ಕಾಣಿಸ್ತದ.
ಹ್ಮ್ ಹ್ಮ್
ನಿಮ್ ಹೆಂಡ್ತಿರು ಚಾಚ್ಮಾ ಹಾಕೊಳ್ಳೋಣ.
ಬರ್ದೇನೋ ನೀವೊಬ್ಬ ನಾಲ್ಕ್ ಜನ ಓದ್ತಿದ್ದೇವ್ ನೋಡಿ ಗೈಸ್. ಹಳ್ಳಿ ಕಡೆ ಹಿಂಗೆ ಮೂರೇನ್ ನಾಲ್ಕ್ ಜನ ಏನು ಹೋಗ್ತಾ ಇರೋದೆ. ನಮ್ಮ ಅಜ್ಜಿ ತಾತರ ಮನೆ ಗೈಸ್. ಸೊ ಬಂದಿದ್ದೇವೆ ಅಜ್ಜಿ ತಾತರ ಮನೆಗೆ. ಇದು ಇಲ್ಲೆಲ್ಲ ಹತ್ತಿದಾರ ಕೂತಿದಾರ ನೋಡಿ ಎಲ್ಲ. ನಮ್ ದೊಡ್ಡಮ್ಮ, ನಮ್ ದೊಡ್ಡಪ್ಪ. ಹಾ, ಇಲ್ಲಿ ನಮ್ ಸೋದರತ್ತೆ ಬಂದ್ರು ನೋಡಿ ಗೈಸ್. ಸೋದರತ್ತೆ ಬಂದ್ರು ಇಲ್ಲಿ.
ಯಾರಿಗೆ ತೋರಿಸ್ತಿ?
ಆ ಯೂಟ್ಯೂಬ್ ಅಲ್ಲಿ ಬರ್ತೇವ ನೋಡಿಲ್ವಾ? ನಮ್ಮ ಅತ್ತಿ ಗೊತ್ತೇ ಇಲ್ಲ ನೋಡಿ.
ಅವ್ನು ಹೇಳ್ದೆ ನೋಡು, ಆಯ್ತಾ?
ನೋಡಿಲ್ವಾ?
ನಿನ್ ಹೆಂಡ್ತೇನು ಎಲ್ಲಿದ?
ಅಲ್ಲ, ನಾನ್ ಹೇಳ್ತೀನಿ ನಿನ್ ಮಗಳೇ ಅಲ್ವಾ?
ಅದೇ ನನ್ ಮಗಳ, ನನ್ ಮಗಳಿಗೆ ಏನ್ ನೋಡಿನ ಏನು?
ಆ, ನೀನ್ ಹೆಣ್ ಕೊಡೋದಿಲ್ಲ ತಾನೇ ನಾನ್ ಮದ್ವೆ ಆಗಿರೋದು. ಆ?
ನಾ ಲಗ್ನ ಆಗಿಲ್ಲ ಕೂನಿಲ್ಲ ಮಗಳ ಅಂತ ಏನ್ ಹೇಳ್ಬೇಕು ನೀನು?
खत्म, bye bye, tata, good bye, गया।